ಆಗ್ತದೆ ಬು ಕಡೆ ಆಗಿದೆ ಬಟ್ನೆ ಬೇರೆ ಬೇರೆ ಕಡೆ ಹೋಗಿ ಒಂದ ಕಡೆ ಎಲ್ಲಾರು ಸುಮಾರು ಕಡೆ ದಿವಸ ಕಂಪ್ಲೀಟ್ ಬರ್ತಾವ್ರೆ ಇಲ್ಲಿಗೆ ದೂರ ದಾಖಲೆ ಆಗಿಲ್ಲ ಅವ್ರು ಸಜೆಸ್ಟ್ ಮಾಡಿದ ಹಂಗೇನು ನಿಮ್ಗೆ ತೊಂದರೆ ಕೊಟ್ಟರೆ ದೂರ ದಾಖಲೆ ಮಾಡಿದೀವಿ ಯಾಕಂದ್ರೆ ದುಡ್ಡು ತೊಳ್ದು ಒಂದು ವಿಷಯ ಸಪ್ರೇಟ್ ಅವ್ರಿಗೆ ಅರೇಂಜ್ಮೆಂಟ್ ಮಾಡೋದು ಈಗ ಸಪ್ರೇಟ್ ಅದು ವಿಷಯ ಸೊ ಅದು ಗೊಂದಲ ಇದೆ ಅದು ನಿಮ್ಗೂ ಈಗಾಗಲೇ ಗೊತ್ತಿದೆ ಗೊಂದಲ ಇದೆ ನಮ್ಗೆ ಸಬ್ಸಿಡಿ ಅಂತ ಹೇಳಿ ಅವ್ರಿಗೆ ಕೊಡ್ಸಿದಾರೆ ಈಗ ತುಂಬಲಿಕ್ಕೆ ಬಂದಾಗ ಸಂಘರ್ಷ ಪ್ರಾರಂಭ ಆಗಿದೆ ಸೊ ನಾವು ಡಿ ಸಿ ಅವರ ಅಧ್ಯಕ್ಷತೆಲಿ ಒಂದು ಮೀಟಿಂಗ್ ಮಾಡಿದೀವಿ ಸೊ ಒಂದ್ ಎರಡು ತಿಂಗಳು ಟೈಮ್ ತಗೋದ್ವಿ ಒಂದು ತಿಂಗಳಾಗಿದೆ ಆಗಿದೆ ಇನ್ನೊಂದು ಅದಕ್ಕೆ ಎಲ್ಲ ಒಂದು ಪರಿಹಾರ ಮಾಡಬೇಕಾಗಿದೆ ಮಾಡ್ತೀವಿ ಏನೇನು ಸಾಧ್ಯ ಅವ್ರಿಗೆ ಹೆಲ್ಪ್ ಮಾಡ್ಲಿಕ್ಕೆ ಸಾಧ್ಯ ಇದೆ ನಮ್ಮ ಜಿಲ್ಲಾಡಳಿತದಿಂದ ಮಾಡುವಂಥ ಪ್ರಯತ್ನ ಮಾಡ್ತೀವಿ ಮಾಡಿದ್ರೆ ಬಾಳ ಕಡೆ ಓಡಿದಾರೆ ನಿನ್ನ ನಮ್ಮಲ್ಲಿ ಶಿರೂರ್ ದಲ್ಲಿ ಒಂದೇನೋ ಆತ್ಮಹತ್ಯೆ ಆಗಿದಾರೆ ಇದೇ ಕಾಲಕ್ಕಂತ ಕಂಪ್ಲೀಟ್ ಕೊಡ್ಲಿಕ್ ಹೇಳಿದೆ ಯಾರ್ ಕಂಪ್ಸರ್ ಇದ್ದಾರೋ ಶಿರೂರ್ದಲ್ಲಿ ಆಗಿದೆ ಬೇರೆ ಬೇರೆ ಕಡೆ ಕೂಡ ಆಗ್ತಾ ಇದೆ

ಸರ್ ಈಗ ಐ ಐಡಿ ಆಧಾರ್ ಕಾರ್ಡ್ ಕೊಟ್ಟರೆ ಯಾರಿಗೆ ಬೇಕಾದರೂ ಸಾಲ ಕೊಡ್ತಾರೆ ಸರ್ ಹಿಂಗಾಗಿ ಇದರಲ್ಲಿ ಫೈನಾನ್ಸಿಯ ನೇರವಾಗಿ ಅವರು ಇದೆ ಡೌಟ್ಫುಲ್ ಯಾಕಂದ್ರೆ ನಾವು ಇದ್ರ ಪ್ರಶ್ನೆ ಕೇಳಿದ್ವಿ ಅವ್ರಿಗೆ ಇಷ್ಟೆಲ್ಲ ದುಡ್ಡು ತೊಂದರು ನಿಮಗೆ ಮಧ್ಯವರ್ತಿಗೆ ಅರ್ ದುಡ್ಡು ಕೊಟ್ಟಿದ್ದಾರೆ ಅವರು ಅವ್ರು ಕೇಳಿದ್ರೆ ನಮ್ಗೆ ಗೊತ್ತಿಲ್ಲ ಅಂತಾರ ಇದು ಅಸಾಧ್ಯ ಅದ ನಮ್ಗೆ ಕೂಡ ಸಹ ಡೌಟ್ ಇದೆ ಅದಕ್ಕೆ ಪೊಲೀಸರಿಗೆ ತನಿಖೆ ಮಾಡ್ಲಿಕ್ಕೆ ಹೇಳಿದ್ದು ಇದು ಹೆಂಗಾಗಿದೆ ಅಂತ ನೋಡಿ ತನಿಖೆ ಮಾಡ್ತಿದ್ದಾರೆ ಅವ್ರು ರಿಪೋರ್ಟ್ ಬಂದಾಗ ಮುಂದೆ ನೋಡ್ತೀವಿ ಏನು ಮಾಡಬೇಕು ನಾವು ಸರ್ ರಾತ್ರಿ ಸೊಳ್ಳೆ ಆಗಿದೆ ಆಗಿರ್ಬೇಕಾಗಿಲ್ಲ ಅಂತ ಹೇಳಿಕ್ಕಿಲ್ಲ ಆದರೂ ದೂರ ಕೊಡಲೇ ಅವ್ರು ಕೊಟ್ರೆ ಆ ಫೈನಾನ್ಸು ಯಾರಾದ್ರೂ ಅವ್ರ ಮೇಲೆ ಆ್ಯಕ್ಷನ್ ತಗೋತಿವಿ ಪರ್ಯಾಯವಾಗಿ ರಾಮ ಇಲ್ಲ ಅದೆಲ್ಲ ಚರ್ಚೆ ಅಷ್ಟೇನೂ ಆಗಿಲ್ಲ ಇಲ್ಲ ಚರ್ಚೆ ಇದೆ ಅಷ್ಟೇ ಅದ ನೋಡೋಣ ಇದು ಇದೆ ನಮಗೂ ಗೊತ್ತಿಲ್ಲ ಅದ್ರ ಬಗ್ಗೆ ಅದ್ನಾಗ ಅದ್ರ ಬಗ್ಗೆ ಮಾಹಿತಿ ತೊಗೊಳ್ತೇವೆ ರಾಮುಲ್ ಅವರು ಮಾತಾರೆ ಸತೀಶ್ ಜಾರಕಿಹೊಳ ಕಾಂಗ್ರೆಸ್ ಪಕ್ಷದಲ್ಲೇ ಬೆಳೆದಂತ ನಾಯಕರು ಅವರು ನನ್ನ ನಾನು ಸಂಬಂಧ ಇಲ್ಲ ಅಂದ್ರೆ ನಾನೇನು ಬಿಜೆಪಿಯಲ್ಲಿ ಬೆಳೆದ ನಾಯಕ ನಾನು ಬಿಜೆಪಿ ಪಕ್ಷಕ್ಕೆ ಕೊಡುಗೆ ಇದೆ ಅಂತ ಎಲ್ಲಿ ಎಲ್ಲ ಕಡೆ ರಾಜಕೀಯವಾಗಿ ಬಳಕೆ ಮಾಡ್ಕೋತ ಪ್ರಯತ್ನ ಆಗಿದೆ ಅಂತ